ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಲವ್ your self, ಓ ಮನಸ್ಸೇ ತುಸು ನಿಧಾನಿಸು. ಬರೆದಿರೋದು ಡಾಕ್ಟರ್ ವಿರೂಪಾಕ್ಷ ದೇವರಮನೆ ಸರ್. ಬನ್ನಿ, ನಾವು ಸೇಮ್ ಚಾಪ್ಟರಿಂದ ಇನ್ನೊಂದು ಕಾನ್ಸೆಪ್ಟನ್ನ ಓದ್ತಾ ಇದ್ದೀವಿ. ಅದೇನು ಅಂದರೆ ಆತ್ಮ ವಿಮರ್ಶಕನಿಗೊಂದು ಸವಾಲು. ಯಾರು ಸೆಲ್ಫ್ ರಿಯಲೈಸ್ ಮಾಡ್ಕೊಳ್ತಾರೆ, ವಿಮರ್ಶೆ ಮಾಡ್ಕೊಳ್ ವಿಮರ್ಶೆ ಮಾಡ್ತಾರಲ್ವ, ಅವ್ರಿಗೊಂದು ಸವಾಲಂತೆ. ಏನು ಅಂದರೆ, ನಿಮ್ಮ ಕುರಿತು ನಿಮಗೇನಾದರೂ ಋಣಾತ್ಮಕ ಆಲೋಚನೆ ಬಂದರೆ, ನಿಮ್ಮ ಬಗ್ಗೆ ನಿಮಗೆ ಏನಾದರೂ ನೆಗೆಟಿವ್ ಥಾಟ್ಸ್ ಬಂದರೆ ತಕ್ಷಣ ಅದು ನಿಜ ಅಂತ ನಂಬಕ್ಕೆ ಹೋಗಬೇಡಿ. ಈಗ ಕೆಲವು ಪ್ರಶ್ನೆಗಳು ಕೊಟ್ಟಿದ್ದಾರೆ. ಈ ಪ್ರಶ್ನೆಗಳನ್ನು ನೀವು ಸೆಲ್ಫ್ ಕೇಳ್ಕೊಳ್ಳಿ, ಆಮೇಲೆ ಅದ್ರ ಬಗ್ಗೆ ನೀವು ವಿಮರ್ಶೆ ಮಾಡಿ. ಸಡನ್ನಾಗಿ ಆಕ್ಸೆಪ್ಟ್ ಮಾಡಿಬಿಡಬೇಡಿ. ಅಯ್ಯೋ ಥೂ ನಾನು ಸೋಂಬೇರಿಯಪ್ಪ ಅಂತಿದ್ದಂಗೆ ನಾನು ಸೋಂಬೇರಿ ಅಂತ ಡಿಕ್ಲೇರ್ ಮಾಡ್ಕೋಬೇಡಿ. ಅಯ್ಯೋ ನಾನೇನು ಮಾಡಿದ್ರೂ ಸಕ್ಸಸ್ ಆಗಲ್ಲ ಡಿಕ್ಲೇರ್ ಮಾಡ್ಕೋಬೇಡಿ. ಆ ಥಾಟ್ ಬಂದ ತಕ್ಷಣ ಸ್ವಲ್ಪ ಪಾಸ್ ಕೊಡಿ, ಈ ಪ್ರಶ್ನೆ ಕೇಳ್ಕೊಳ್ಳಿ. ಎಷ್ಟು ಚೆನ್ನಾಗಿದೆ ನೋಡಿ, ನಮ್ಮ ಬಗ್ಗೆ ನಾವು ಎಷ್ಟು ಚೆನ್ನಾಗಿ ಕಾಳಜಿ ತಗೋಬೇಕು ಅಂತ ಹೇಳಿದ್ದಾರೆ ಅಲ್ವಾ. ಈ ಆಲೋಚನೆ ನಿಜ ಎಂದು ನನಗೆ ಯಾಕೆ ಅನ್ನಿಸ್ತಾ ಇದೆ, ಹೇಗೆ ತಿಳಿಯೋದು ನಾನು? ಈ ಈಗ ನನಗೆ ಥಾಟ್ ಬಂತಲ್ಲ ಸೋಮಾರಿ ಅಂತ, ಸೊ ಇದು ನಿಜ ಅಂತ ಹೇಗೆ ನಾನು ತಿಳಿಯೋದು? ಯೋಚನೆ ಮಾಡಿ. ಮುಂಚೆಯಿಂದನೂ ನೀವು ಸೋಮಾರಿನ, ಯಾವ ಕೆಲಸನೂ ನೀವು ಚುರುಕಾಗಿ ಮಾಡಿಲ್ವಾ, ಎಷ್ಟೊಂದು ಕೆಲಸಗಳನ್ನು ಮಾಡಿರ್ತೀರ ಅಲ್ವಾ, ಅದನ್ನೆಲ್ಲ ಗಮನಿಸ್ಕೊಳ್ಳಿ. ಸೊ ಆಗ ಇಲ್ಲ, ನಾನು ಹಾಗೂ ಇದ್ದೀನಿ, ಈಗ ಹಿಂಗೆ ಅನ್ನಿಸ್ತಾ ಇದೆ ಅಷ್ಟೇ, ಆದರೆ ನಾನು ಅದಲ್ಲ, ನಾನವನಲ್ಲ, ನಾನವಳಲ್ಲ ಅಂತ ಅನ್ಕೋಬೇಕು. ಅಂದರೆ ಪಾಸ್ ಕೊಟ್ಟು ಯೋಚನೆ ಮಾಡಬೇಕು. ಎರಡನೇದು, ಈ ಆಲೋಚನೆಯನ್ನು ಸರಿ ಎನ್ನಲು ನನಗೆ ಏನು ಪ್ರೂಫ್ ಇದೆ ಅಂತ ಕೇಳ್ಕೊಬೇಕು. ನನ್ನ ಬಗ್ಗೆ ನನಗೆ ಯಾವಾಗಾದರೂ ಕೆಟ್ಟದಾಗಿ ಯೋಚನೆ ಬಂದಾಗ, ಆಯಿತು ನಾನು ಇಂಥವಳು ಅಂತ ಅನ್ನೋದಕ್ಕೆ ಏನಿದೆ ಪ್ರೂಫ್ ನನ್ನ ಹತ್ರ ಅಂತ, ಪುರಾವೆ ಇದೆಯಾ, ಎಷ್ಟಿದೆ ಪುರಾವೆಗಳು ಅಂತ ನೋಡಬೇಕು. ನೆಕ್ಸ್ಟು, ಈ ಆಲೋಚನೆ ನನಗೆ ಸಹಾಯಕಾರಿಯಾಗಿದೆಯಾ, ಈಗ ಬಂದಿರೋ ಥಾಟು ನನ್ನನ್ನು ಬೆಳೆಸೋಕೆ ಸಪೋರ್ಟ್ ಮಾಡುವಂಥ ಥಾಟಾ ಅಂತ ಯೋಚನೆ ಮಾಡಬೇಕು. ಈ ಆಲೋಚನೆಯಿಂದ ನಾನು ಎಲ್ಲವನ್ನು ಸಾಮಾನ್ಯಕರಿಸ್ ಸಾಮಾನ್ಯಕರಿಸುತ್ತಿದ್ದೇನೆಯೇ? ಈ ಆಲೋಚನೆಯಿಂದಾಗಿ ನಾನು ಆತುರದ ನಿರ್ಧಾರಕ್ಕೆ ಬರುತ್ತಿದ್ದ ಬರುತ್ತಿದ್ದೇನೆಯೇ? ಈ ಆಲೋಚನೆಯಿಂದ ನಾನು ಎಲ್ಲನೂ ಹೀಗೆ ಅಂತ ಡಿಸೈಡ್ ಮಾಡ್ತಾ ಇದ್ದೀನಾ, ಅಥವಾ ಈ ಆಲೋಚನೆಯಿಂದ ನಾನು ಸಡನ್ನಾಗಿ ಡಿಸಿಷನ್ ತೊಗೊಳ್ತಾ ಇದ್ದೀನಾ? ಇದೇ ಥರ ಇದೇ ಥಾಟ್ ಬಂದಾಗ ಎಲ್ಲೆಲ್ಲಿ ನಾನು ಸಡನ್ ಡಿಸಿಷನ್ ತೊಗೊಂಡ್ಬಿಟ್ಟಿದ್ದೀನಿ, ನನಗೇನೋ ಈ ಬಟ್ಟೆ ಇಷ್ಟ ಆಗಿಲ್ಲ, ಕೊಟ್ಬಿಡು, ನನಗೆ ಸೆಟ್ ಆಗ್ತಾ ಇಲ್ಲ ಅಂತ ಕೊಟ್ಬಿಡೋದು. ಆಮೇಲೆ ಅವ್ರು ಹಾಕ್ಕೊಂಡು ಬಂದಾಗ ಅಯ್ಯೋ ಇದು ಅವ್ರಿಗೆ ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ನನಗೆ ಯಾಕಾಗಲಿಲ್ಲ, ನಾನು ಸರಿಯಾಗಿ ಟ್ರೈ ಮಾಡಿಲ್ಲ ಅಂತ ಅಂದ್ಕೊಳ್ಳೋದು. ಸಣ್ಣ ದಪ್ಪ ಇರಬೇಕಾದ್ರೆ ಅಯ್ಯೋ ನಂಗೆ ಇವಾಗ ಈ ಬಟ್ಟೆ ಆಗಲ್ಲ ಅಂತ ಎಲ್ಲ ಕೊಟ್ಬಿಡೋದು ಎಲ್ರಿಗೂ. ಆಮೇಲೆ ಸಣ್ಣ ಆದಮೇಲೆ ಅಯ್ಯೋ ನನಗೆ ಬಟ್ಟೆ ಸಾಲ್ತಾ ಇಲ್ಲ, ನಾನು ಸಣ್ಣ ಇರೋ ಬಟ್ಟೆ ಎಲ್ಲ ಬೇರೆಯವ್ರಿಗೆ ಕೊಟ್ಬಿಟ್ಟೆ ಅನ್ನೋದು. ಅಂದರೆ ನಿರ್ಧಾರಗಳನ್ನ ಹೇಗೆ ತಗೋತಾ ಇರ್ತೀವಿ ನೋಡಿ ಅಲ್ವಾ. ನಾನು ತುಂಬ ತುಂಬ ಚಿಕ್ಕದು ಹೇಳಿದೆ, ನಾನು ನೋಡಿರೋ ಎಕ್ಸಾಂಪಲ್ ಹೇಳಿದೆ ರೀಸೆಂಟಾಗೇ. ಅಂದರೆ ಲಾಸ್ಟ್ ಒಂದು ಏಯ್ಟ್ ಮಂತ್ಸ್ ಹಿಂದೆ ಸಂದೇಶು ತುಂಬ ದಪ್ಪ ಆಗಿಬಿಟ್ಟಿದ್ದ. ಅವನೇನು ಮಾಡ್ದ, ಅವ್ನು ಸಣ್ಣಗಿರೋ ಬಟ್ಟೆಗಳನ್ನೆಲ್ಲ ಎಲ್ರಿಗೂ ಕೊಟ್ಬಿಟ್ಟ. ನಾನು ಕೊಡಬೇಕಾದ್ರೆ ಒಂದು ಸ್ವಲ್ಪ ತಾಳು, ಒಂದು ಸ್ವಲ್ಪ ಬಟ್ಟೆ ಉಳಿಸ್ಕೊ ಅಂದೆ. ಇಲ್ಲ ಅಕ್ಕ ನಂಗೆ ಯಾವುದೂ ಆಗಲ್ಲ ಅಂದ. ಅಂದರೆ ನೀನು ಸಣ್ಣ ಆಗಲ್ವಾ ಅಂತ ಕೇಳಿದೆ ನಾನು. ಆವಾಗ ಯೋಚನೆ ಮಾಡಿಬಿಟ್ಟು ಆಗ್ತೀನಿ ಅಂದ. ಮತ್ತು ನೀನು ಸಣ್ಣ ಆಗ್ತೀಯಾ ಅಂತ ನಂಬಿಕೆ ಇದ್ಮೇಲೆ ಈ ಬಟ್ಟೆಗಳನ್ನೆಲ್ಲ ಯಾಕೆ ಕೊಡ್ತಿದ್ಯಾ ಅಂದರೆ ನೀನು ಸಬ್ಕಾನ್ಷಿಯಸ್ ಬಿಲೀವ್ ಮಾಡ್ತಾ ಇಲ್ವಾ ಅಂತ. ಸೊ ಅದಾದಮೇಲೆ ಅವನು ಕರೆಕ್ಟ್ ಅಲ್ವಾ ಅಂತೇಳಿ ಎಲ್ಲ ಸ್ವಲ್ಪ ಇಟ್ಕೊಂಡ ಬಟ್ಟೆಗಳನ್ನ. ಆಮೇಲೆ ನೋಡಿದ್ರೆ ವರ್ಕೌಟ್ ಮಾಡಿ ಕಂಟ್ರೋಲ್ ಮಾಡಿ ಫುಡ್ನ ಅವ್ನು ಫಿಟ್ ಆಗಿಬಿಟ್ಟ. ಫಿಟ್ ಆದಮೇಲೆ ಅಕ್ಕ ಇಷ್ಟೇ ಅಕ್ಕ ಬಟ್ಟೆ ಇರೋದು, ಎಲ್ಲ ದಪ್ಪಗಿದೆ, ಇವಾಗೆಲ್ಲ ಸ್ಟಿಚ್ ಇಡಿಸ್ಬೇಕು ಹಂಗೆ ಹಿಂಗೆ ಅಂತ ಶುರುವಾಯಿತು. ಸಡನ್ ಸಡನ್ ಡಿಸಿಷನ್ಸ್ಗಳು. ನಾನು ಹೆಂಗಿಟ್ಟಿರ್ತೀನಿ ಅಂದರೆ ಅಂದರೆ ಕೊಡ್ತೀನಿ ಬಟ್ಟೆಗಳನ್ನ, ಆಲ್ಮೋಸ್ಟ್ ಕೊಡ್ತೀನಿ, ಬಟ್ ಈ ಥರ ಸಡನ್ ಡಿಸಿಷನ್ ತೊಗೊಳ್ಳಲ್ಲ, ವೆಯ್ಟ್ ಮಾಡ್ತೀನಿ. ಎಷ್ಟೋ ಸಲ ನಾನು ಈ ರಾಜಸ್ಥಾನ್ಗೆಲ್ಲ ಹೋದಾಗ ಕೆಲವೊಂದೆಲ್ಲ ಒಳ್ಳೊಳ್ಳೆ ಸ್ವೆಟರ್ಸ್ಗಳು, ಪುಲ್ಲೋವರ್ಸ್ಗಳೆಲ್ಲ ತಂದಿದ್ದೆ. ಏನು ಮಾಡಿಬಿಟ್ಟೆ ಬಂದುಬಿಟ್ಟು ಇಲ್ಲೆಲ್ಲ ಹಾಕ್ಕೊಳ್ಳೋದಿದ್ನೆಲ್ಲ ಮತ್ತೆ ಯಾವಾಗಲೋ ಕಾಶ್ಮೀರ ಅಥವಾ ಆ ಥರ ಕಡೆ ಹೋದಾಗ ಹಾಕ್ಕೊಬೇಕು, ಇಲ್ಲೆಲ್ಲ ಹಾಕ್ಕೊಳ್ಳೋದು ಅಂದ್ಬಿಟ್ಟು ಮನೆಗೆ ಯಾರಾದರೂ ನೆಂಟರು ಬಂದರೆ ನನ್ನ ಕಸಿನು ಕೊಟ್ಟು ಕಳಿಸ್ಬಿಡೋದು. ಅದೇ ಥರ ಒಂದು ತುಂಬ ಇಷ್ಟಪಟ್ಟು ತಂದಿದ್ದು ಎರಡು ಸ್ವೆಟರ್ ಪುಲ್ಲೋವರ್ನ ನಾನು ಕೊಟ್ಬಿಟ್ಟಿದ್ದೀನಿ. ಯಾವಾಗಲೂ ಒಂದು ಟೈಮು ಒಂದು ಒಳ್ಳೆ ಪ್ಲೇಸಿಗೆ ಹೋಗಬೇಕು, ಹುಡುಕ್ತಾ ಇದ್ದೀನಿ ನಾನು ಅವತ್ತು ತೊಗೊಂಬಂದಿದ್ದು ಎಲ್ಲಿ ಎಲ್ಲಿ ಅಂತ, ಯಾಕಂದರೆ ಕೊಟ್ಬಿಟ್ಟಿದ್ದೀನಿ. ಅಂದರೆ ನಾವು ಎಷ್ಟು ನೆಗ್ಲೆಕ್ಟಿಂದ ಕೆಲವೊಂದು ಟೈಮು ಡಿಸಿಷನ್ಸ್ ತೊಗೊಂಡ್ಬಿಡ್ತೀವಿ ಅಂತ ಏನೋ ಒಂದು ಥಾಟ್ ಬಂತು, ಇದೇನಕ್ಕೆ ಇಲ್ಲಿ ಬೇಡ, ಹಾಂ ಡಿಸಿಷನ್, ಯಾಕೋ ಈ ಮನೆ ಸೆಟ್ ಆಗ್ತಾಯಿಲ್ಲ, ಹಾಂ ಮನೆ ಖಾಲಿ ಮಾಡು, ಹಾಂ ಯಾಕೋ ನನಗಿದು ವರ್ಕ್ ಆಗ್ತಾ ಇಲ್ಲ, ಓ ಅದಕ್ಕೆ ಕೆಲಸ ಬಿಟ್ಬಿಡು, ಈ ಥರ ಎಷ್ಟೊಂದು ಈ ಬಿಸ್ನೆಸ್ ನಂಗೆ ಆಗ್ತಿಲ್ಲ, ಹಾಂ ಬಿಟ್ಬಿಡು ಅಂತ ಈ ಥರ ಎಷ್ಟೊಂದು ನಾವು ಸಡನ್ ಡಿಸಿಷನ್ ತೊಗೊಂಡಿರ್ತೀವಿ. ಅದಕ್ಕೋಸ್ಕರ ಮೊದಲು ನಾವು ಈ ಪ್ರಶ್ನೆಗಳನ್ನೆಲ್ಲ ನಿಧಾನವಾಗಿ ಕೇಳ್ಕೊಂಡು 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 ಅದು ನಿಜಾನಾ ಅಂತ ಅರ್ಥ ಮಾಡ್ಕೋಬೇಕು. ಒಂದು ವೇಳೆ ನಾನು ನನ್ನ ಕುರಿತು ಹೆಚ್ಚು ಸಹಾನುಭೂತಿ ಉಳ್ಳವನಾಗಿದ್ದು ನನ್ನನ್ನು ಹೆಚ್ಚು ಒಪ್ಪಿಕೊಳ್ಳವಳಾಗಿದ್ದರೂ ಕೂಡ ಹೀಗೆಯೇ ಯೋಚಿಸುತ್ತಿದ್ನ? ನನ್ನ ಬಗ್ಗೆ ನಾನು ತುಂಬ ಪ್ರೀತಿ ಇದ್ದರೆ, ನನ್ನನ್ನು ನಾನು ಎಲ್ಲ ಥರದಲ್ಲೂ ಒಪ್ಕೊಳ್ಳೋ ಥರ ಆಗಿದ್ದರೆ ನಾನು ನನ್ನ ಬಗ್ಗೆ ಇಷ್ಟು ಕೆಟ್ಟದಾಗಿ ಯೋಚನೆ ಮಾಡ್ತೀನಾ ಅಂತ ಯೋಚನೆ ಮಾಡಬೇಕು. ನಮ್ಮೊಳಗಿನ ಆತ್ಮವಿಮರ್ಶಕ ಸದಾ ಜಾಗೃತವಾಗಿದ್ದು ನಮ್ಮಿಂದ ತಪ್ಪುಗಳಾಗದಂತೆ ಎಚ್ಚರ ವಹಿಸಬೇಕು ನಿಜ. ಆದರೆ ಆತ ಸದಾ ನಿಮ್ಮನ್ನು ಕುರಿತು, ನಿಮ್ಮ ನಡೆಗಳನ್ನು ಕುರಿತು ಟೀಕೆಗಳನ್ನೇ ಮಾಡುತ್ತಿದ್ದರೆ ಅದನ್ನು ನೀವು ನೇರವಾಗಿ ಒಪ್ಪಿಕೊಳ್ಳಬೇಕಿಲ್ಲ, ಬೇಕಾಗಿಲ್ಲ. ಉದಾಹರಣೆಗೆ, ನಾವೇನೇ ಸಾಧನೆ ಮಾಡಿದರೂ ಇದೇನು ಮಹಾ, ಇದನ್ನು ಯಾರು ಬೇಕಾದರೂ ಮಾಡಬಹುದು, ಇದರಲ್ಲಿ ನಿನ್ನ ಪಾತ್ರ ಏನಿಲ್ಲ, ಅವರೆಲ್ಲ ಸಹಾಯ ಮಾಡಿದ್ರು ಅದಕ್ಕೆ ನೀನು ಬೆಳೆದ್ಬಿಟ್ಟೆ. ಹಾಗೆಯೇ ನಮ್ಮ ಕಾರ್ಯಕ್ರಮಗಳಲ್ಲಿ ಏನಾದರೂ ಹಿನ್ನಡೆ ಆದರೆ, ನಿನ್ನದು ದುರಾದೃಷ್ಟ, ಅಥವಾ ನಿಮ್ಮ ಕಾರ್ಯಗಳಲ್ಲಿ ಏನಾದರೂ ಹಿನ್ನಡೆ ಆದರೆ ಅಯ್ಯೋ ನಿನ್ನ ದುರದೃಷ್ಟ, ನೀನೇನೇ ಮಾಡಿದ್ರೂ ಒಳ್ಳೇದಾಗಲ್ಲ, ನಿನ್ನ ಹಣೆ ಬರಹ ಸರಿ ಇಲ್ಲ, ನಿನ್ನ ಕೆಲಸ ಯಾರೂ ಮೆಚ್ಚಲ್ಲ, ಈ ದಾಟಿಯ ಆಲೋಚನೆಗಳು ಗಳನ್ನು ತರಬಹುದು. ಈ ರೀತಿಯ ಋಣಾತ್ಮಕ ಧ್ವನಿಯ ವಿಮರ್ಶೆ ವಿಮರ್ಶೆ ಆಗ್ತಾ ಇದ್ದರೆ ಅದಕ್ಕೆ ನೀವು ಸವಾಲು ಹಾಕಿ ಅಂತ ಹೇಳ್ತಿದ್ದಾರೆ. ಇದನ್ನೇ ಆತ್ಮ ವಿಮರ್ಶಕನಿಗೊಂದು ಸವಾಲು ಅಂದರೆ, ಅಯ್ಯೋ ನನ್ನ ಬಗ್ಗೆ ನಾನು ಕೆಟ್ಟದಾಗಿ ಮಾತಾಡ್ಕೊಳ್ತಾ ಇದ್ದೀನಲ್ಲ, ನನ್ನ ಬಗ್ಗೆ ನಾನು ಕೆಟ್ಟದಾಗಿ ಮಾಡ್ಕೊಳ್ ಮಾತಾಡ್ಕೊಳ್ತಾ ಇರೋರಿಗೆ ನಾನೇ ನನ್ನ ಒಳಗಡೆಯಿಂದ ಸವಾಲು ಹಾಕ್ಕೋಬೇಕಂತ. ಏನಕ್ಕೆ ಹಿಂಗೆ ಮಾತಾಡ್ತಾ ಇದೆಯಾ ನೀನು, ಯಾವಾಗಲೂ ಹೀಗೆ ಇದೆಯಾ ನೀನು, ನೀನು ಅಂದ್ಕೊಂಡಿದ್ದು ನಿಜಾನಾ, ಯಾಕೆ ನೀನು ಮುಂಚೆ ಏನೂ ಮಾಡಿಲ್ವಾ, ಈ ಥರ ನಾನು ಋಣಾತ್ಮಕ ಆಲೋಚನೆಯಿಂದ ಯೋಚನೆ ಮಾಡಬೇಕಂತೆ, ನಾನು ಹೀಗೇನಾ ಅಂತ. ಸೊ ಹೌದು ಅನ್ನೋದಾದರೆ ತಿದ್ಕೊಳ್ಳೋಣ, ಇಲ್ಲ ಅನ್ನೋದಾದರೆ ಖಂಡಿತ ಖುಷಿ ಪಡಬೇಕು ನಾನು ಪಾಸಿಟಿವ್ ಕಡೆಗೆ ಹೋಗೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ, ನಮ್ಮ ನಮ್ಮೊಳಗಡೆ ನಮಗೆ ಗೊತ್ತಿಲ್ಲದೆ ನಮ್ಮ ಬಗ್ಗೆ ಏನೆಲ್ಲ ಅಂದ್ಕೊಳ್ತೀವಲ್ಲ, ಅದಕ್ಕೊಂದು ಸವಾಲು ಹಾಕಿ ನೀವು ಯಾಕೆ ಹಿಂಗೆ ಯೋಚನೆ ಮಾಡ್ತೀಯ ನೀನು, ನನ್ನ ಬಗ್ಗೆ ಏನಕ್ಕೆ ಹಿಂಗೆ ಅಂದ್ಕೊಂಡಿದ್ಯಾ ನೀನು ಅಂತ ಬೇರೆಯವ್ರನ್ನ ಕೇಳ್ತೀವಲ್ಲ, ಹಾಗೆ ನಾನು ಈ ಕೆಲಸ ಮಾಡಿದ್ದೀನಿ ಕನ್ನಡಿ ಮುಂದೆ ನಿಂತ್ಕೊಂಡು ಎಷ್ಟೊಂದು ಸಲ. ಯಾವಾಗಾದರೂ ನಾನು ತುಂಬ ಒಳ್ಳೆತನ ನನ್ನ ಮಿಸ್ಯೂಸ್ ಮಾಡ್ಕೊಂಬಿಟ್ರು ಅಂತ ನನಗೊಂದು ಸಲ ಅನಿಸಿತ್ತು. ಸೊ ಕನ್ನಡಿ ಮುಂದೆ ನಿಂತ್ಕೊಂಡ್ಬಿಟ್ಟು ಯಾವಾಗಲೂ ಹೇಳ್ಬಿಡ್ತಿದ್ದೆ ನಾನು ಅದನ್ನ, ಥೂ ನಾನು ತುಂಬ ಒಳ್ಳೆಯವಳಾಗಿರ್ಬಾರ್ದಿತ್ತು ಒಳ್ಳೆಯವಳಾಗಿರ್ಬಾರ್ದಿತ್ತು, ನಾ ಎಲ್ರಿಗೂ ಹೀಗೆ ನಾನು ನನ್ನ ಒಳ್ಳೆತನ ಎಲ್ಲರೂ ವೀಕ್ನೆಸ್ ಮಾಡ್ಕೊಂಬಿಟ್ರು, ಈ ಥರ ಎಲ್ಲ ಅಂತ ಇದ್ದೆ ನಾನು. ಸೊ ಒಂದಿನ ಕನ್ನಡಿ ಮುಂದೆ ನಿಂತ್ಕೊಂಡು, ನಿನ್ನ ಒಳ್ಳೆತನ ನಿನಗೆ ಎಷ್ಟೊಂದು ಒಳ್ಳೇದು ಮಾಡಿದ, ಯಾವಾಗಲೂ ವೀಕ್ನೆಸ್ ಆಯಿತಾ ಅಂತ ಹೇಳಿ ಕನ್ನಡಿ ಮುಂದೆ ನಿಂತ್ಕೊಂಡು ಮಾತಾಡಿಕೊಂಡು, ನೀನು ಯಾಕೆ ನಿನ್ನ ಬಗ್ಗೆ ಬೈಕೊಳ್ತಾ ಇದೆಯಾ, ನೀನು ಯಾ ನೀನು ಯಾ ನೀನು ಯಾಕೆ ನಿನ್ನ ಬಗ್ಗೆ ಹಿಂಗೆ ಅಂದ್ಕೊಳ್ತಾ ಇದೆಯಾ, ನೀನು ಒಳ್ಳೇದು ಮಾಡಿದ್ಯಾ, ನೀನು ಪ್ರೌಡ್ ಫೀಲ್ ಆಗಬೇಕು, ನೋವಲ್ಲಿ ಯಾಕಿದ್ಯಾ, ಅವರು ನಿನ್ನನ್ನು ಉಳಿಸ್ಕೊಳ್ಳೋಕ್ಕಾಗಿಲ್ಲ ತಾನೇ, that's okay. ಈ ಥರ ನನ್ನ ಕನ್ನಡ ಕನ್ನಡಿ ನೋಡ್ಕೊಂಡು ನನ್ನನ್ನು ನಾನು ಮಾತಾಡ್ಕೊಂಡ್ಮೇಲೆ ನನಗೆ ನನಗೆ ಗೌರವ ಬಂತು, ನನ್ನನ್ನು ನೋಡಿ ನಂಗೆ ಅಳು ಬಂತು. ಸೊ ಇದೆಲ್ಲ ಆತ್ಮವಿಮರ್ಶನೆ ಆತ್ಮವಿಮರ್ಶನೆ ಮಾಡ್ಕೋಬೇಕಾದ್ರೆ ನಮಗೆ ನಾವೇ ಮಾಡ್ಕೊಬೇಕಾಗಿರೋ ಸವಾಲುಗಳು ಅಂತ. ಸೊ ಎಷ್ಟೋ ವಿಚಾರಗಳನ್ನ ನನಗೂ ಹೇಳೋಕ್ಕಾಗದೇ ಇರೋದನ್ನು ಬುಕ್ಕುಗಳಲ್ಲಿ ಬರೆದಿರೋದ್ರಿಂದ ಅದನ್ನು ಹೇಳ್ತಾ ನನಗೆ ನೆನಪಾಗುತ್ತೆ, ಓ ಇದೆಲ್ಲ ವರ್ಕೌಟ್ ಮಾಡಿದ್ದೀವಿ ಅಲ್ವಾ ಅಂತ. ಓಕೆ, ಈಗ ನಮಗೆ ನಾವು ಸದೃಢವಾಗಿರುವಂಥ ಒಂದು ಪತ್ರನ ಹೇಗೆ ಬರ್ಕೋಬೇಕು ಅಂದರೆ ನಮಗೆ ನಾವೇ ಅಂದ್ಕೊಳ್ಳುವಂಥ ಕೆಲವು ಸೆಂಟೆನ್ಸ್ಗಳನ್ನ ಹೇಳ್ತಾ ಹೋಗ್ತೀನಿ. ನೀವು ನನ್ನ ಜೊತೆ ಹೇಳಿ ಆಯಿತಾ. ನಾನು ಯೋಗ್ಯ, ನನಗೆ ನಾನು ಯೋಗ್ಯ. ಓಕೆ, ಅಳುವುದು ತಪ್ಪಲ್ಲ, ಅಳು ಬಂದರೆ ಅದು ವೀಕ್ನೆಸ್ ಅಲ್ಲ. ನನಗೆ ಹೀಗೆ ಅನಿಸೋದು ಸಹಜ, ಸಮ್ಟೈಮ್ಸ್ ಈ ಥರ ಯೋಚನೆ ಮಾಡೋದು ಸಹಜ. ನಾನು ಪ್ರಗತಿ ಸಾಧಿಸುತ್ತಿದ್ದೇನೆ, ನಾನು ಪ್ರೊಸೆಸ್ಸಲ್ಲಿದ್ದೀನಿ, ನಾನು ನನ್ನ ರಿಸಲ್ಟ್ ಅಲ್ಲ, ನಾನು ಆ ಪ್ರಗತಿ ಸಾಧಿಸ್ತಾ ಇದ್ದೀನಿ, ಆ ಪ್ರೊಸೆಸ್ಸಲ್ಲಿದ್ದೀನಿ. ನನ್ನ ಭಾವನೆಗಳು ಸ್ವೀಕಾರಾರ್ಹವಾಗಿ ವಾಗಿವೆ, ನನ್ನ ಭಾವನೆಗಳನ್ನು ನಾನು ಅಕ್ಸೆಪ್ಟ್ ಮಾಡ್ತಾ ಇದ್ದೀನಿ, ನಾನು ಒಳ್ಳೆಯ ಕೆಲಸ ಮಾಡ್ತಾ ಇದ್ದೀನಿ, ನಾನು ನನ್ನ ಸ್ವಭಾವವನ್ನು ನಂಬುತ್ತೇನೆ, ನಾನು ಏನಿದ್ದೀನಿ ನನ್ನ ಸ್ವಭಾವ ಅದನ್ನು ನಾನು ನಂಬ್ತೀನಿ, ಎಲ್ಲರೂ ನನ್ನನ್ನು ಇಷ್ಟಪಡಬೇಕಾಗಿಲ್ಲ, ಪರವಾಗಿಲ್ಲ.
ನಾನು ಪ್ರಾಮಾಣಿಕವಾಗಿ ನನ್ನ ಕೈಲಾದ ಪ್ರಯತ್ನವನ್ನು ಮಾಡ್ತೀನಿ, ಪ್ರಾಮಾಣಿಕವಾಗಿ ನನ್ನ ಕೆಲಸ ನಾನು ಮಾಡ್ತೀನಿ. ನನ್ನ ವೈಫಲ್ಯತೆಗಳಿಂದ ಸಾಧನೆಗಳ ಕುರಿತು ಹೆಚ್ಚು ಮಾತಾಡ್ತೀನಿ. ಇವತ್ತಿಂದ ನನ್ನ ವೀಕ್ನೆಸ್ ಬಿಟ್ಟು ನನ್ನ ಸಾಧನೆ ಬಗ್ಗೆ ಹೆಚ್ಚು ಮಾತಾಡ್ತೀನಿ ನಾನು. ನನಗಿದು ಕಷ್ಟವಾಗುತ್ತಿದೆ, ಇನ್ನಷ್ಟು ಉತ್ತಮವಾಗಿ ಹೇಗೆ ಮಾಡಬಹುದು ಅಂತ ಯೋಚನೆ ಮಾಡ್ತೀನಿ. ಯಾವುದೋ ನಂಗೆ ಕಷ್ಟ ಆಗ್ತಿದೆ ಅಂದರೆ ಇನ್ನು ಮುಂದೆ ನಾನು ಉತ್ತಮವಾಗಿ ಹೇಗೆ ನಿರ್ವಹಿಸ್ಬೋದು ಅಂತ ನನಗೆ ನಾನೇ ಅಂದ್ಕೊಳ್ತೀನಿ. ಇತರರು ಹೇಳುವುದನ್ನೆಲ್ಲ ಕೇಳಿಸ್ಕೊಳ್ತೀನಿ, ಆದರೆ ನನ್ನ ಭಾವನೆಗಳೇ ನನಗೆ ಮುಖ್ಯ. ನನ್ನ ಮೌಲ್ಯವು ಇತರ ಅಭಿಪ್ರಾಯಗಳನ್ನು ಆಧರಿಸಬೇಕಾಗಿಲ್ಲ. ನನ್ನ ವ್ಯಾಲ್ಯೂ ಇನ್ನೊಬ್ಬರು ಹೇಳಿ ಕ್ರಿಯೇಟ್ ಆಗಬೇಕಾಗಿಲ್ಲ, ಅದು ನನಗೆ ಗೊತ್ತಿರಬೇಕು. ತಪ್ಪುಗಳನ್ನು ಎಲ್ಲರೂ ಮಾಡ್ತಾರೆ, ಸೊ ನಾನು ಮಾಡಿದ್ದೀನಿ. ಇದಿಷ್ಟು ನಿಮಗೆ ನೀವು ಹೇಳ್ಕೊಬೇಕು. ಆಗ ನೀವು ರಿಲ್ಯಾಕ್ಸ್ಡ್ ಆಗ್ತೀರಾ. ನಿಮ್ಮೊಳಗಡೆ ನೀವು ಚೆನ್ನಾಗಿದ್ದರೆ ಎಲ್ಲವನ್ನು ಗೆಲ್ತೀರಾ. ಯಾರು ಒಳ ಪ್ರಪಂಚವನ್ನು ಗೆಲ್ತಾರೆ ಅವರು ಎಲ್ಲ ಇಡೀ ಪ್ರಪಂಚವನ್ನು ಗೆಲ್ತಾರೆ. ಸೊ ಕೊನೆಯಲ್ಲಿ ಒಂದು ಒಳ್ಳೆ ಕೊಟ್ಟಿದ್ದಾರೆ. ಇವಾಗ ನೀವು ಕಮೆಂಟಲ್ಲಿ ಹಾಕೋ ಅಂಥ ಟೈಮ್ ಇದು. ಓಕೆ, ನಾನೆಂದರೆ ನನಗಿಷ್ಟ ಎಲ್ಲ ಹೇಳಿ. ನಾನೆಂದರೆ ನನಗಿಷ್ಟ, ನಾನಂದರೆ ನನಗಿಷ್ಟ ಅಷ್ಟೆ. ನಾನೆಂದರೆ ಡ್ಯಾಶ್ಗೋಸ್ಕರ ನನಗಿಷ್ಟ ಅಂತ ಒಂದು ಫಿಲ್ ಇನ್ the blanks ಕೊಟ್ಟಿದ್ದಾರೆ, ಫಿಲ್ ಇನ್ the blank ಕೊಟ್ಟಿದ್ದಾರೆ, ನಾವಲ್ಲಿ ಫಿಲ್ ಮಾಡಬೇಕು. ನೀವಂದರೆ ನಿಮಗೆ ಯಾಕೆ ಇಷ್ಟ ಕಮೆಂಟ್ ಮಾಡಿ, ನೀವಂದರೆ ನಿಮ್ಗೆ ಯಾಕೆ ಇಷ್ಟ? ಓಕೆ, ಅದಕ್ಕೆ ಮೂರು ಕಾರಣ ಕೊಡಿ ಅಂತ ಕೇಳ್ತಿದ್ದಾರೆ. ನೀವು ಯಾಕೆ ನಿಮಗಿಷ್ಟ ಅಂತ ಮೂರು ಕಾರಣ ಕೊಡಿ ಅಂತ. ನನ್ನ ಹತ್ರ ನೂರು ಕಾರಣ ಇದೆ, ಮೂರು ಕಾರಣ ಕೇಳಿದ್ರೆ ನಾನು ಹೆಂಗೆ ಕೊಡಲಿ, ಆಯಿತಾ? Because ನನ್ನನ್ನು ನಾನು ಹೇಟ್ ಮಾಡಿಕೊಂಡಷ್ಟು, ನನ್ನ ಬಗ್ಗೆ ನಾನು ಕೆಟ್ಟದಾಗಿ ಮಾತಾಡಿದಷ್ಟು, ನನ್ನ ಬಗ್ಗೆ ನಾನು ನೆಗೆಟಿವ್ ಫೀಲ್ ಮಾಡಿದಷ್ಟು ಯಾರ ಬಗ್ಗೆನೂ ಮಾಡಿಲ್ಲ. ಬಟ್ ಇವತ್ತು ಅದ್ರ ಡೆಡ್ ಆಪೋಸಿಟ್ ನಾನಿದ್ದೀನಿ. ಆ್ಯಂಡ್ ಇದು ನನ್ನ ಅಹಂಕಾರ ಅಲ್ಲ, ದುರಹಂಕಾರ ಅಲ್ಲ, ಯಾರ ಮಾತು ಕೇಳಲ್ಲ ಅಂತ ಅಲ್ಲ. ನನ್ನ ಮೇಲೆ ನನಗಿರೋ ಗೌರವ, ನನ್ನ ಮೇಲೆ ನನಗಿರೋ ಪ್ರೀತಿ, ನನಗೆ ನಾನು ತೋರಿಸೋವಂತಹ ಪ್ರಿಯಾರಿಟಿ, ಒಂದು ಬೌಂಡ್ರಿ ಸೆಟ್ ಮಾಡಿದ್ದೀನಿ. ಯಾರನ್ನೂ ಅದರೊಳಗಡೆ ಬರೋಕ್ಕೆ ಬಿಡಲ್ಲ, ನಾನು ಬೇರೆಯವ್ರ ಬೌಂಡ್ರಿಗೆ ಎಂಟ್ರಿ ಆಗಲ್ಲ. ಸೊ ಇದು ತುಂಬ ಒಳ್ಳೆಯದು. ಆ್ಯಂಡ್ ನನ್ನ ಬಗ್ಗೆ ನನಗೆ ಯಾಕೆ ಇಷ್ಟ ಅಂದರೆ ನಾನು ಜಾಣ ಮರೆಯೋದಕ್ಕೆ ನನಗಿಷ್ಟ. ನಾನು ಅಮ್ಮ ಆಗಿ, ಹೆಂಡತಿಯಾಗಿ, ಮಗಳಾಗಿ, ಸೊಸೆಯಾಗಿ, ಹೆಣ್ಣಾಗಿ, ಆ್ಯಂಡ್ ಒಂದು ಕಂಪ್ನಿ ರನ್ ಮಾಡ್ತಾ ಇರೋಳಾಗಿ, ತಂಗಿಯಾಗಿ, ಅಕ್ಕ ಆಗಿ, ನಾದಿನಿಯಾಗಿ, ಅತ್ತಿಗೆ ಆಗಿ, ಒಂದು ಒಳ್ಳೆಯ ವಿದ್ಯಾರ್ಥಿಯಾಗಿ, ನನ್ನ ಗುರುಗಳಿಗೆ ಎಲ್ಲ ರೀತಿಯಲ್ಲೂ ನನ್ನನ್ನು ನಾನು ತುಂಬ ಇಷ್ಟಪಡ್ತೀನಿ. ಸೊ ಇನ್ನೂ ತುಂಬ ಇದೆ. ಸೊ ನಾನು ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನನ್ನನ್ನು ನಾನು ಇಷ್ಟಪಡೋದನ್ನು ಕಲ್ತ ಮೇಲೆ ನಿಮ್ಮನ್ನೆಲ್ಲ ನಾನು ಇಷ್ಟಪಡೋಕ್ಕೆ ಸಾಧ್ಯ ಆಗಿದ್ದು. ನನ್ನನ್ನು ನಾನು ಪ್ರೀತಿಸೋಕೆ ಶುರು ಆದಮೇಲೆ ನನಗೆ ಎಲ್ಲರಲ್ಲೂ ಬರೀ ಪ್ರೀತಿನೇ ಕಾಣಿಸಿದ್ದು. ನನ್ನ ಜೊತೆ ತುಂಬ ಹತ್ತಿರದಲ್ಲಿರೋರಿಗೆ ಗೊತ್ತಿರುತ್ತೆ, ನಾನು ಯಾರ ಬಗ್ಗೆನೂ ನೆಗೆಟಿವ್ ಮಾತಾಡಲ್ಲ. ಯಾರಾದರೂ ಮಾತಾಡ್ತಾ ಇದ್ದರೆ ಕೇಳಿಸ್ಕೊಂಡು ಪಾಪ ಅವ್ರಿಗೆ ಆ ನಾಲೆಜ್ ಇಲ್ಲ, ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ನನ್ನನ್ನು ನಾನು ಹಾಗೆ ಪ್ರೀತಿಸ್ತೀನಿ. ಮುಂಚೆ ಬರೀ ಗಾಸಿಪ್ ಮಾಡ್ತಾಯಿದ್ದೆ, ನೆಗೆಟಿವ್ ಮಾತಾಡ್ತಿದ್ದೆ, ಯಾಕಂದರೆ ನನ್ನ ಬಗ್ಗೆ ನಾನು ಅದನ್ನೇ ಮಾಡ್ತಾಯಿದ್ದೆ. ಸೊ ಏನೆಲ್ಲ ಅರ್ಥ ಆಯಿತು ಅಂತ ಕಮೆಂಟ್ ಮಾಡಿ. Thank you.